ಏಳನೇ ತರಗತಿ ವಿಜ್ಞಾನ ಪಾಠ ಮಣ್ಣು, ಕ್ಲಾಸ್ ಸೈನ್ಸ್ ಚಾಪ್ಟರ್ ನೈನ್. ಈ ಪಾಠದ ಕ್ವಶನ್ಸಸ್ ಆ್ಯಂಡ್ ನೋಟ್ಸ್. ಪ್ರಶ್ನೆ ಒಂದು, ಕಲ್ಲಿನ ಕಣಗಳ ಜೊತೆಗೆ ಮಣ್ಣು ಇವುಗಳನ್ನು ಒಳಗೊಂಡಿರುತ್ತದೆ. ಒಂದನೇದು ಗಾಳಿ ಮತ್ತು ನೀರು, ಎರಡು ನೀರು ಮತ್ತು ಸಸ್ಯಗಳು, ಮೂರನೇದು ಖನಿಜ ಸಾವಯವ ಪದಾರ್ಥ ಗಾಳಿ ಮತ್ತು ನೀರು, ನಾಲ್ಕು ನೀರು ಗಾಳಿ ಮತ್ತು ಸಸ್ಯಗಳು. ಉತ್ತರ ಎರಡನೇದು ಖನಿಜಗಳು, ಸಾವಯವ ಪದಾರ್ಥಗಳು, ಗಾಳಿ ಮತ್ತು ನೀರು. ಉತ್ತರ. ಪ್ರಶ್ನೆ ಎರಡು, ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಅತಿ ಹೆಚ್ಚಾಗಿರುವುದು? ಒಂದನೇದು ಮರಳುಮುಕ್ತ ಪ ಮಣ್ಣಿನಲ್ಲಿ, ಜೇಡುಮುಕ್ತ ಮಣ್ಣಿನಲ್ಲಿ, ಕಳಿಮಣ್ಣಿನಲ್ಲಿ, ಮರಳು ಮತ್ತು ಕಳೆ ಮಣ್ಣಿನ ಮಿಶ್ರಣದಲ್ಲಿ. ಆನ್ಸರ್ ಒಂದನೇದು. ಉತ್ತರ ಜೇಡಿ ಮುಕ್ತ ಮಣ್ಣಿನಲ್ಲಿ. ಪ್ರಶ್ನೆ ಮೂರು, ಮಣ್ಣು ಹೇಗೆ ಉಂಟಾಗುತ್ತದೆ ವಿವರಿಸಿ. ಉತ್ತರ, ಗಾಳಿ, ನೀರು ಮತ್ತು ಹವಾಮಾನದ ಪರಿಣಾಮದಿಂದ ಬಂಡೆಗಳು ಒಡೆದು ಮಣ್ಣು ಉತ್ಪತ್ತಿಯಾಗುತ್ತದೆ. ಬಂಡೆಗಳ ಮೇಲೆ ನಡೆಯುವ ಭೌತಿಕ, ರಾಸಾಯನಿಕ, ಜೈವಿಕ ಕ್ರಿಯೆಗಳಿಂದ ಮಣ್ಣು ಉತ್ಪತ್ತಿಯಾಗುತ್ತದೆ. ಪ್ರಶ್ನೆ ಮೂರು, ಮಣ್ಣು ಹೇಗೆ ಉತ್ಪತ್ತಿಯಾಗುತ್ತದೆ ವಿವರಿಸಿ. ಉತ್ತರ, ಗಾಳಿ, ನೀರು ಮತ್ತು ಹವಾಮಾನದ ಪರಿಣಾಮದಿಂದ ಬಂಡೆಗಳು ಒಡೆದು ಮಣ್ಣು ಉತ್ಪತ್ತಿಯಾಗುತ್ತದೆ. ಬಂಡೆಗಳ ಮೇಲೆ ನಡೆಯುವ ಭೌತಿಕ, ರಾಸಾಯನಿಕ, ಜೈವಿಕ ಕ್ರಿಯೆಗಳಿಂದ ಮಣ್ಣು ಉತ್ಪತ್ತಿಯಾಗುತ್ತದೆ. ಪ್ರಶ್ನೆ ನಾಲ್ಕು, ಜೇಡಿ ಮುಕ್ತ ಮಣ್ಣು ಬೆಳವಣಿಗೆ ಹೇಗೆ ಉಪಯುಕ್ತವಾಗಿದೆ? ಜೇಡಿಯುಕ್ತ ಮಣ್ಣು ಬೆಳೆಗಳಲ್ಲಿ ಹೇಗೆ ಉಪಯುಕ್ತವಾಗಿದೆ? ಈ ಕೆಳಗಿನ ಕಾರಣಗಳಿಂದಾಗಿ ಜೇಡಿಮುಕ್ತ ಮಣ್ಣು ಬೆಳೆಗಳಿಗೆ ಉಪಯುಕ್ತವಾಗಿದೆ. ಒಂದನೇದು, ಉತ್ತಮ ನೀರು ಹಿಡಿಯುವ ಸಾಮರ್ಥ್ಯ ಹೊಂದಿದೆ. ಎರಡನೇದು, ಜೇಡಿ ಮುಕ್ತ ಮಣ್ಣಿನ ತುಂಬ ಫಲವತ್ತಾದ ಮತ್ತು ಹುಮ ಹುಮಸ್ನಿಯಿಂದ ಸಮೃದ್ಧವಾಗಿದೆ. ಮೂರನೇದು, ಇದು ಉಪಯುಕ್ತ ಸಾವಯವ ಖನಿಜಗಳನ್ನು ಸಹ ಒಳಗೊಂಡಿದೆ. ಪ್ರಶ್ನೆ ಐದು, ಜೇಡಿಯುಕ್ತ ಮಣ್ಣು ಮತ್ತು ಮರಳುಯುಕ್ತ ಮಣ್ಣಿನ ನಡುವಣ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಜಡಿಯು ಜೇಡಿಯುಕ್ತ ಮಣ್ಣು, ಮರಳುಯುಕ್ತ ಮಣ್ಣು. ಕಣಗಳು ಗಾತ್ರದಲ್ಲಿ ಚಿಕ್ಕದಾಗಿರ್ತದೆ, ಇದರಲ್ಲಿ ಕಣಗಳು ಗಾತ್ರದಲ್ಲಿ ದೊಡ್ಡಾಗಿರ್ತವೆ.
ಈ ಮಣ್ಣಿನಲ್ಲಿ ಹುಮಸ್ ಸಮೃದ್ಧವಾಗಿದೆ. ಈ ಮಣ್ಣಿನಲ್ಲಿ ಹುಮಸ್ ಸಮೃದ್ಧವಾಗಿಲ್ಲ. ಇದು ಉತ್ತಮ ನೀರಿನ ಹಿಡುವಳಿ ಸಾಮರ್ಥ್ಯವನ್ನು ಹೊಂದಿದೆ. ಕಣಗಳ ನಡುವೆ ಕಡಿಮೆ ಗಾಳಿಯು ಸೇರಿಕೊಂಡಿರುತ್ತದೆ. ಇದು ಕಡಿಮೆ ನೀರನ್ನು ಉಳಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಕಣಗಳ ನಡುವೆ ಹೆಚ್ಚಿನ ಗಾಳಿಯು ಸೇರಿಕೊಂಡಿರುತ್ತದೆ. ಗೋಧಿ, ಭತ್ತ, ಹೆಸರು ಮುಂತಾದ ಬೆಳವಣಿಗೆ ಬೆಳೆಗಳಿಗೆ ಸೂಕ್ತವಾಗಿದೆ. ಹತ್ತಿ, ಕಡಲೆಕಾಯಿ ಮುಂತಾದ ಬೆಳೆಗಳಲ್ಲಿ ಸೂಕ್ತವಾಗಿದೆ. ಮಣ್ಣಿನ ಪದರಗಳ ನೀಳ ಸಿಳಿಯ ಚಿತ್ರ ಬರೆದು ವಿವಿಧ ಭಾಗಗಳನ್ನು ಹೆಸರಿಸಿ. ಸ್ತರ, ಬಿ ಸ್ತರ, ಕಲ್ಲು, ಹಾಸು. ಚಿತ್ರ. ಪ್ರಶ್ನೆ ಏಳು, ಮಣ್ಣಿನ ಮಾಲಿನ್ಯ ಮತ್ತು ಮಣ್ಣಿನ ಸವೆತವನ್ನು ತಡೆಗಟ್ಟಲು ಹೇಗೆ ಸಾಧ್ಯ ಎಂಬುದನ್ನು ವಿವರಿಸಿ. ಉತ್ತರ: ಕೀಟನಾಶ ಮತ್ತು ಕೀಟನಾಶಕಗಳನ್ನು ಸೀಮಿತ ಪ್ರಮಾಣದಲ್ಲಿ ಬಳಸಬೇಕು. ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಸಾವಯವ ಗೊಬ್ಬರವನ್ನು ಬಳಸಬೇಕು.
हाँ बोलो ना.
ಕೈಗಾರಿಕಾ ವಿಸರ್ಜನೆಯನ್ನು ಬಿಡುಗಡೆ ಮಾಡುವ ಮೊದಲು ಸರಿಯಾಗಿ ಸಂಶ್ಲೇಷಿಸಬೇಕು. ಪ್ರಶ್ನೆ ಏಳು, ಮಣ್ಣಿನ ಮಾಲಿನ್ಯ ಮತ್ತು ಮಣ್ಣಿನ ಸವೆತವನ್ನು ತಡೆಗಟ್ಟಲು ಹೇಗೆ ಸಾಧ್ಯ ಎಂಬುದನ್ನು ವಿವರಿಸಿ. ಕೀಟನ ಕೀಟನಾಶಕಗಳು ಮತ್ತು ಕೀಟ ಕೀಟನಾಶಕಗಳನ್ನು ಸೀಮಿತ ಪ್ರಮಾಣದಲ್ಲಿ ಬಳಸಬೇಕು. ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಸಾವಯವ ಗೊಬ್ಬರವನ್ನು ಬಳಸಬೇಕು. ಕೈಗಾರಿಕೆ ವಿಸರ್ಜನೆ ಬಿಡುಗಡೆ ಮಾಡುವ ಮೊದಲು ಸರಿಯಾಗಿ ಸಂಶ್ಲೇಷಿಸಬೇಕು. ಪ್ರಶ್ನೆ ಎಂಟು, ಮಣ್ಣಿನ ಸವೆತಗಳನ್ನು ತಡೆಗಟ್ಟಲು ಈ ಕೆಳಗಿನ ವಿಧಾನಗಳ ವಿಧಾನಗಳನ್ನು ಅನುಸರಿಸಬೇಕು. ಅರಣ್ಯನಾಶವನ್ನು ತಡೆಯಬೇಕು. ಅರಣ್ಯೀಕರಣವನ್ನು ಪ್ರೋತ್ಸಾಹಿಸಬೇಕು. ಮಿಶ್ರ ಕೃಷಿ ಮತ್ತು ಬೆಳೆ ಬದಲಾವಣೆಯನ್ನು ಪ್ರೋತ್ಸಾಹಿಸಬೇಕು. ಪ್ರಶ್ನೆ ಎಂಟು, ಮಣ್ಣಿನ ಸವೆತ ತಡೆಗಟ್ಟಲು ಈ ಕೆಳಗಿನ ವಿಧಾನವನ್ನು ಅನುಸರಿಸಬೇಕು. ಅರಣ್ಯನಾಶವನ್ನು ತಡೆಯಬೇಕು. ಅರಣ್ಯೀಕರಣವನ್ನು ಪ್ರೋತ್ಸಾಹಿಸಬೇಕು. ಮಿಶ್ರ ಕೃಷಿ ಮತ್ತು ಬೆಳೆ ಬದಲಾವಣೆಗಳನ್ನು ಪ್ರೋತ್ಸಾಹಿಸಬೇಕು. ಮಣ್ಣು. Thank you for watching and subscribe. Expert Career Academy Vijayapura. Admission open. Summer vacation class and regular classes. Class tenth Kannada medium and class tenth English medium. P U C first second Arts Commerce Science and Science P C M B. tenth, ninth, eighth, seventh, sixth, fourth, fifth and P U C first second. Coaching available in Expert Career Academy. Fourth class Navodaya Sainik Kittur coaching available in Expert Career Academy. So more information and address, any inquiry, click for YouTube channel Expert Career Academy Vijayapur, YouTube channel Mujawar sir. ಒಮ್ಮೆ ಭೇಟಿ ಕೊಡಿ expert career academy Vijayapura, ವಿಳಾಸ ಸೈನಿಕ್ ಸ್ಕೂಲ್ ಮೊದಲ ಗೇಟ್ ಹತ್ತಿರ, ತರೋಡ್, ಹಬೀಬ್ ನಗರ್, ವಿಜಯಪುರ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.